ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ನೋಡಿ, ಫ್ರೆಶ್ ಆಗಿರುವ ಮುರಿ ಮೀನು ಸಿಕ್ಕಿದೆ. 1 ಕೆಜಿಯಲ್ಲಿ 4 ಮುರಿ ಮೀನು ಸಿಕ್ಕಿದೆ. ನೋಡಿ, ಎಷ್ಟು ಸೂಪರ್ ಆಗಿ ಉಂಟು. ಇದರ ಒಂದು ಪುಳಿಮುಂಚಿ ರೆಸಿಪಿಯನ್ನು ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಸೂಪರ್ ಆಗಿ ಬರ್ತದೆ. ಈ ರೀತಿ ಒಮ್ಮೆ ನೀವು ಕೂಡ ಪುಳಿ ಮುಂಚಿ ಮಾಡಿ ನೋಡಿ. ಈಗ ಇದನ್ನು ಕ್ಲೀನ್ ಮಾಡಿ ತರುವ ಮೊದಲಿಗೆ. ಈ ಮೀನನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ತಂದಿದ್ದೇನೆ ನೋಡಿ. ಒಂದು ಮೀನನ್ನು ನಾನು 2 ತುಂಡು ಮಾಡಿದ್ದೇನೆ ಇಲ್ಲಿ ನೋಡಿ, ಸ್ಕಿನ್ನೆಲ್ಲ ತೆಗೆದು. ಇನ್ನು ಇದಕ್ಕೆ ಮಸಾಲ ರೆಡಿ ಮಾಡುವ. ನೋಡಿ, ಇಲ್ಲಿ ಹೊರಗಡೆ ವೆದರ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಉಂಟು. ಮಳೆ ಬರುವ ಒಂದು ಲಕ್ಷಣ ಉಂಟು. ಫುಲ್ಲಾಗಿ ಮೋಡ ಮೋಡವಾಗಿ ತುಂಬ ಸೂಪರಾಗಿ ಉಂಟು. ಇಲ್ಲಿ ನಾನೀಗ ಒಂದು 8 ಬ್ಯಾಡಗಿ ಮೆಣಸನ್ನು ಬಿಸಿ ನೀರಲ್ಲಿ ಒಂದು 10 ನಿಮಿಷ ಇಟ್ಟಿದ್ದೆ. ಈಗ ಅದು ಸಾಫ್ಟ್ ಆಗಿದೆ. ಈಗ ಇದನ್ನು ನೀರಿನ ಜೊತೆಗೇ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ಒಂದು ಟೊಮೆಟೊವನ್ನು ನೋಡಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ, ಜಾಸ್ತಿ ಬೇಡ, ನಾವು ಟೊಮೆಟೊ ಹಾಕ್ತಾ ಇದ್ದೇವೆಲ್ಲ, ಹಾಗೆ ನಾನಿಲ್ಲಿ ಸ್ವಲ್ಪ ಹುಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ನೋಡಿ 1.5 ಸ್ಪೂನಿನಷ್ಟು ಕೊತ್ತಂಬರಿ ಕಾಳನ್ನು ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು 1/4 ಸ್ಪೂನಿನಷ್ಟು ಬಡಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಬಡಸೊಪ್ಪು ಹಾಕೋದರಿಂದ ತುಂಬ ಟೇಸ್ಟಾಗಿ ಬರ್ತದೆ ಪುಳಿಮುಂಚಿ. ಇನ್ನಿದನ್ನು ನೋಡಿ ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡಿ ಬದಿಯಲ್ಲಿಡುವ. ಈಗ ಇಲ್ಲಿ ನಾನೊಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೀಗ 1 ಟೇಬಲ್ ಸ್ಪೂನಿನಷ್ಟು ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಾಗ ಇದಕ್ಕೆ ಒಂದು ತುಂಡು ಶುಂಠಿಯನ್ನು ನೋಡಿ ಕಟ್ ಮಾಡಿ ಈ ರೀತಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು 10 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಸ್ವಲ್ಪ ಇದರ ಪರಿಮಳ ಬರ್ತದೆ, ಅಷ್ಟರವರೆಗೆ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಈ ಥರ ಬೆಳ್ಳುಳ್ಳಿ ಶುಂಠಿ ಎಲ್ಲ ಆಯಿಲಲ್ಲಿ ಫ್ರೈ ಮಾಡಿ ಪುಳಿ ಮುಂಚಿ ಮಾಡಿದರೆ ತುಂಬಾ ಒಂದು ಟೇಸ್ಟಾಗಿ ಬರ್ತದೆ. ನೋಡಿ, ಇದೀಗ ಸ್ವಲ್ಪ ಹೊತ್ತಲ್ಲೇ ಫ್ರೈ ಆಗ್ತದೆ. ಬೆಳ್ಳುಳ್ಳಿ ಮತ್ತು ಶುಂಠಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಇದಕ್ಕೆ ಕಟ್ ಮಾಡಿ ನೋಡಿ ಹಾಕ್ತಾ ಇದ್ದೇನೆ. ಇನ್ನು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬರ್ತದೆ, ಅಲ್ಲಿಯವರೆಗೆ ಇದನ್ನು ನಾವು ಫ್ರೈ ಮಾಡಬೇಕು. ನೋಡಿ, ಈ ಥರ ಫ್ರೈ ಆಗಿ ಬರಬೇಕು. ಇನ್ನಿದಕ್ಕೆ ಒಂದು 2 ಕಾಯಿ ಮೆಣಸನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ.
ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನಿದನ್ನು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಇದನ್ನು ಫ್ರೈ ಮಾಡುವ. ಕಾಯಿಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕಿದ ನಂತರ ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ, 1 ನಿಮಿಷ 2 ನಿಮಿಷ ಸಾಕು. ಆಮೇಲೆ ನೋಡಿ, ಒಂದು ಅರ್ಧ ಸ್ಪೂನಿನಷ್ಟು ಅರಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ ಇದಕ್ಕೆ. ಆಮೇಲೆ ಗ್ರೈಂಡ್ ಮಾಡಿಟ್ಟಂತಹ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಇನ್ನು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರನ್ನು ಬೇಕಾದರೆ ಇದಕ್ಕೆ ಸೇರಿಸ್ಬೋದು, ಜಾಸ್ತಿ ನೀರು ಹಾಕಲಿಕ್ಕಿಲ್ಲ. ಒಂದು ಅರ್ಧ ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸಿದರೆ ಸಾಕು. ಇನ್ನಿದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು. ಟೊಮೆಟೊ ಮೆಣಸೆಲ್ಲ ನಾವು ಹಸಿ ಹಾಕುವುದರಿಂದ ಸ್ವಲ್ಪ ಹಸಿ ವಾಸನೆ ಇರ್ತದೆ. ಅದರ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಒಮ್ಮೆ ಫ್ರೈ ಮಾಡಿದರೆ ಆಯಿತು. ಇನ್ನಿದಕ್ಕೆ ನಾನು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಈಗ ಸೇರಿಸ್ತಾ ಇದ್ದೇನೆ. ಉಪ್ಪು ಹಾಕಿದ ನಂತರ ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡುವ. ನೋಡಿ, ಗ್ರೇವಿ ಕೂಡ ಸ್ವಲ್ಪ ತಿಕ್ಕಾಗಿ ಬರ್ತದೆ. ಅಲ್ಲಿಯವರೆಗೆ ಇದನ್ನು ಸ್ವಲ್ಪ ಹೊತ್ತು ಇದೇ ರೀತಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಗ್ರೇವಿ ಕರೆಕ್ಟಾಗಿ ಬಂದಿದೆ. ಈ ಟೈಮಲ್ಲಿ ಕಟ್ ಮಾಡಿದ ಮೀನನ್ನು ಕೂಡ ನಾನೀಗ ಸೇರಿಸ್ತಾ ಇದ್ದೇನೆ. ನೋಡಿ, ಮೀನನ್ನು ಹಾಕಿದ ನಂತರ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ, ಅಂದರೆ ಸ್ಲೋ ಆಗಿ ಇದನ್ನು ಮಿಕ್ಸ್ ಮಾಡಿ, ಅಂದರೆ ಮೀನು ಕೂಡ ಸಾಫ್ಟ್ ಆಗಿರ್ತದೆ, ಮೀನು ಹುಡಿ ಆಗುವ ಚಾನ್ಸ್ ಉಂಟು. ಅದಕ್ಕಾಗಿ ನೋಡಿ, ಒಳ್ಳೆ ಸ್ಮೂತಾಗಿ ಇದನ್ನು ಮಸಾಲೆಯೊಂದಿಗೆ ಮಿಕ್ಸ್ ಮಾಡಿದರೆ ಆಯಿತು. ಮೀನನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದೆರಡು ನಿಮಿಷ ಮುಚ್ಚಿ ಬೇಯಿಸುವ. ನೋಡಿ, ಒಂದು 2 ನಿಮಿಷ ಆದಮೇಲೆ ಇದನ್ನು ಒಮ್ಮೆ ಮಗುಚಿ ಹಾಕಬೇಕು. ಮೀನನ್ನೆಲ್ಲ ಸ್ವಲ್ಪ ಒಂದು ತಿರುಗಿಸಿ ಹಾಕಿದರೆ ಒಳ್ಳೆಯದು, ಯಾಕಂದರೆ ಇದು ತಳ ತಾಗುವ ಚಾನ್ಸ್ ಉಂಟು. ಗ್ರೇವಿ ಸ್ವಲ್ಪ ತಿಕ್ಕಾಗಿರುವ ಕಾರಣ ಸ್ವಲ್ಪ ತಳ ಹಿಡಿಯುವ ಚಾನ್ಸ್ ಉಂಟು. ಅದಕ್ಕಾಗಿ ನೋಡಿ, ಒಮ್ಮೆ ಈ ರೀತಿ ಮಗುಚಿ ಹಾಕಿದರೆ ಆಯಿತು. ಆಮೇಲೆ ಮುಚ್ಚಳ ಮುಚ್ಚಿ ಮೀನು ಬೇಯೋವರೆಗೂ ಇದನ್ನು ಬೇಯಿಸಿದರೆ ಆಯಿತು. ನೋಡಿ, ಈಗ ಪುಳಿ ಮುಂಚಿ ಅಂತೂ ರೆಡಿಯಾಗಿ ಬಂದಿದೆ. ಮೀನು ಕೂಡ ಅಷ್ಟೇ ಎಲ್ಲ ಈಗ ಬೆಂದಿದೆ ನೋಡಿ. ನೋಡಿ, ಈಗ ಇದು ಪುಳಿಮುಂಚಿ ರೆಡಿಯಾಗಿದೆ. ಇನ್ನಿದಕ್ಕೆ ನಾನು ಲಾಸ್ಟಾಗಿ ನೋಡಿ 1 ಸ್ಪೂನಿನಷ್ಟು ತೆಂಗಿನ ಎಣ್ಣೆಯನ್ನು ಮೇಲ್ಗಡೆಯಿಂದ ಈಗ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಕೂಡ ಈಗ ಮೇಲ್ಗಡೆಯಿಂದ ಹಾಕ್ತಾ ಇದ್ದೇನೆ. ಈಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇನ್ನು ಮುಚ್ಚಳ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು.
ನೋಡಿ, ಈ ರೀತಿ ಮುರಿ ಮೀನಿನ ಪುಳಿ ಮುಂಚಿ ಮಾಡೋದರಿಂದ ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಮೀನು ಕೂಡ ಯಾವ ರೀತಿ ನಿಮಗೆ ಕಾಣ್ತಾ ಉಂಟು. ಗ್ರೇವಿ ಅಂತೂ ತುಂಬಾ ಸೂಪರಾಗಿ ಬಂದಿದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದಲ್ಲ, ಒಳ್ಳೆ ಕಲರ್ಫುಲ್ಲಾಗಿ ಪುಳಿ ಮುಂಚಿ ರೆಡಿಯಾಗಿ ಬಂದಿದೆ. ನೋಡಿ, ಮೀನು ಕೂಡ ಅಷ್ಟೇ ತುಂಬ ಸೂಪರಾಗಿ ಬೆಂದಿದೆ. ತುಂಬ ಟೇಸ್ಟಿಯಾಗಿರ್ತದೆ ಮುರಿ ಮೀನನ್ನು ಈ ರೀತಿ ಪುಳಿ ಮುಂಚಿ ಮಾಡೋದರಿಂದ. ಖಂಡಿತ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಹಾಗೆಯೇ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ತಾ ನಾನಿನ್ನು ನಿಮಗೆ ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.